ಎಲ್ಲ ನನ್ನ ರೈತ ಬಂದವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಾವು ಕಬ್ಬ ನಾಟಿ ಮಾಡ್ತಾವೆ. ನಾವು ಕಬ್ಬನ್ನು ಯಾವ ಥರ ಅಂತಂತಂದ್ರೆ, ಮೊದಲು ನಾವು ಕಬ್ಬ ಕಡ್ದ ಒಗದ ಅದನ್ನು ಗಣಿಕೆ ಎಲ್ಲ ಸುಲಿದ ಉತ್ಸಾಹ ಕಬ್ಬೆಲ್ಲ ಸಾಲು ಮ್ಯಾಲೆ ಒಗದ ನಾವು ಅವನ್ನ ಗಣಿಕೆ ಗಣಿಕೆ ಮಾಡ್ಕ್ಯಾರ ನಾವು ಕಬ್ಬ ತುಳಿತೇವೆ. ಅದು ಇನ್ನು ಇದು ಒಂದು ಮೆಥಡ್ ಆಯ್ತು. ಮತ್ತು ಇನ್ನೊಂದು ಮೆಥಡ್ದೊಳಗೆ ನಾವು ನರ್ಸರಿಯಿಂದ ತಂದು ಕ್ಯಾರ ನಾವು ಕಬ್ಬ ಹಾಕೇವು. ನರ್ಸರಿಯಿಂದ ಯಾವ ಥರ ಆಗಂತಂತಂದ್ರೆ, ಈಗ ಅವರು ನರ್ಸರಿ ಒಳಗನ ಕಬ್ಬ ತೊಗೊಂಡು ಹೋಗಿ ಅವರು ಕಣ್ ಕಣ್ ಕಟ್ ಮಾಡ್ಕ್ಯಾರ ಅವರು ಸಸಿ ಮಾಡಿರ್ತಾರೆ. ಅದನ್ನು ತೊಗೊಂಬಂದು ನಾವು ಅದು ಆ ಸಸಿನ ತೊಗೊಂಡು ಕ್ಯಾರ ನಾವು ಕಬ್ಬಿನ ಲಾವಣಿ ಮಾಡ್ತೇವೆ. ಆದ್ರೆ ಈಗ ನಾನು ಹೋದ ವರ್ಷ ಒಂದು ಎಕರೆ ನಾ ಕಬ್ಬ ಹಾಕಿದ್ದೇನೆ. ಒಂದು ಎಕರೆ ಕಬ್ಬ ಯಾವ ಥರ ಹಾಕಿದೆ ಅಂತ ನಾ ಎಲ್ಲ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಬರ್ರಿ ನೋಡೋಣಂತ. ಈಗೇನು ನಾವು ಕಬ್ಬ ನೋಡತ್ತೇವಲ್ಲ, ಈಗೇನು ನಮ್ಮ ಮನುಷ್ಯ ಕಬ್ಬ ಹಿಡ್ಕೊಂಡಿರ್ತಾನಲ್ಲ, ಈ ಕಬ್ಬನ್ನು ನಾನು ಚಂಡಿ ಹೊಡಿಸೇನು. ಪೈಲ ನಾವು ಕಬ್ಬು ಹಾಕೋಕ್ಕಿಂತ ಮೊದಲು ಒಂದು ತಿಂಗಳ ಮುಂಚಿತವಾಗಿ ನಾನು ಕಬ್ಬ ಚಂಡಿ ಹೊಡ್ಸೇನು. ಆ ಕಬ್ಬ ಚಂಡಿ ಹೊಡೆದ ಒಂದು ತಿಂಗಳ ಮ್ಯಾಲೆ ಈ ಥರಾಗೆ ಮರಿ ಹೊಡಿತೈತಿ. ನಾವು ಏನು ಮಾಡ್ಬೇಕಂತಂದ್ರೆ, ಕಬ್ಬನ್ನು ನಾವು ಯಾವಾಗ ನಾವು ಕಬ್ಬು ಹಾಕ್ಬೇಕಂತೀವಲ್ಲ, ಒಂದು ತಿಂಗಳು ಮುಂದಿರ್ತನ ಇದನ್ನು ನಾವು ಚಂಡಿ ಕಡಿಬೇಕು. ನೋಡತ್ತಲ್ಲ, ಈ ಥರಾಗಿ ಕಬ್ಬಿನ ಚಂಡಿ ಕಡಿಬೇಕು. ಚಂಡಿ ಕಡ್ದು ಕ್ಯಾರ ಅದಕ್ಕೆ ನಾವು ನೀರು ಹಾಸ್ಬೇಕು. ಕಬ್ಬಿಗೆ ನೀರು ಹಾಯಿಸ್ತು ಅಂತಂದ್ರೆ ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಅನ್ಕೊಡ್ದನ ಕಬ್ಬ ಈ ಥರ ಆಗಿ ಮರಿ ಹೊಡಿತೈತಿ. ಈ ಥರವಾಗಿ ಮರಿ ಹೊಡೆದ ಮೇಲೆ ನಾವು ಏನು ಮಾಡ್ಬೇಕಂತಂದ್ರೆ, ಇದನ್ನು ನಾವು ಒಂದು ಮೆಥಡ್ ಅಂತಂದ್ರೆ ಒಂದು ಮೆಥಡ್ ಏನಂತಂದ್ರೆ ಅದನ್ನು ಈಗ ನಾನು ನನ್ನ ರೈತ ಬಾಂಧವರಿಗೆ ನಾನು ತೋರಿಸ್ತೇನೆ. ಒಂದು ಮೆಥಡ್ ಅಂತಂದ್ರೆ ಇದನ್ನು ನಾವು ಒಂದು ಗಂಟೆ ಗಂಟೆಗೆ ಕಟ್ ಮಾಡ್ಬೇಕು. ಅದನ್ನು ಯಾವ ಥರನಾಗಿ ನಾ ಕಟ್ ಮಾಡ್ತೇನೆ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ತೋರ ಬಯಸ್ತೇನೆ. ಈಗ ನಾವು ಕಬ್ಬ ಚಂಡಿ ಕಡ್ದ ಮ್ಯಾಲೆ ಒಂದು ತಿಂಗಳ ಆತ ನೋಡಿದ್ರೆ ಕಬ್ಬ ಈ ಥರಾಗೆ ಮರಿ ಹೊಡಿತೈತಿ. ನೋಡ್ತಾರಲ್ಲ, ಈ ಥರಾಗೆ ಸಂಪೂರ್ಣ ಮರಿ ಹೊಡಿತೈತಿ ನೋಡಿರಿ. ಈಗೇನು ಮರಿ ಹೊಡಿತೈತಲ್ಲ, ಈ ಮರಿ ಹೊಡೆದನ್ನು ನಾವು ಏನು ಮಾಡ್ಬೇಕಂತಂತಂದ್ರೆ ನೋಡಿರಿ, ಇದು ಒಂದು ತಿಂಗಳಿಗೆ ಏನು ಹೊಡ್ದ ಸಂಪೂರ್ಣ ಹಿಂಗೆ ಮರಿ ಹೊಡಿತೈತಿ. ಈಗ ಮರಿ ಹೊಡಿತೈತಲ್ಲ, ಈ ಮರಿ ಹೊಡೆದನ್ನು ಆಮೇಲೆ ನಾವು ಏನು ಮಾಡಬೇಕಪ್ಪ ಅಂತಂತಂದ್ರೆ ಬರೀ ತೋರಿಸ್ತಾನೆ. ಈಗ ನಾವು ಏನು ಮಾಡ್ಬೇಕಂತಂದ್ರೆ, ಈಗ ನೋಡತ್ತಾರಲ್ಲ, ಈಗ ಕಬ್ಬು ಇವನ್ನ ನೋಡ್ರೆ ಒಂದೊಂದು ಕಣ್ಣಂತ ಒಂದೊಂದು ಗಂಟೆ ಕಟ್ ಮಾಡ್ಬೇಕು ಇವನು. ಈಗ ನಾ ಯಾವ ಥರ ಕಟ್ ಮಾಡಿನಲ್ಲ ನೋಡ್ರ, ತೋರಿಸ್ತಾನೆ.
ನೋಡಿರಿ, ಈಗ ನೋಡಿ ನೋಡ್ತಾರಲ್ಲ, ಇದು ಒಂದನೇ ಮೆಥಡ್. ಇದು ಇದು ನಾವು ಒಂದನೇ ಮೆಥಡ್ ಒಳಗನ ಈಗ ನಾ ಯಾವ ಥರ ಕಟ್ ಮಾಡಿದಿಲ್ಲ, ಈಗ ನಮ್ಮ ಮರಿ ಹೊಡತಲ್ಲ ಆ ಕಬ್ಬ, ಆ ಕಬ್ಬನ್ನು ಒಂದು ಪೀಸ್ನಂತ ಒಂದೊಂದು ಗಣಿಕೆ ಅಂತ ಹಿಂಗೆ ಕಟ್ ಮಾಡ್ಬೇಕು. ನೋಡಿರಿ, ಈಗ ನಾ ಕಟ್ ಮಾಡಿದೆನಲ್ಲ, ಇದನ್ನು ಕಟ್ ಮಾಡಿದ್ದನ್ನು ಮುಂದೆ ನಾ ಏನು ಮಾಡ್ಬೇಕು ಅನ್ನೋದನ್ನು ನಾನು ಹೇಳ್ತೇನೆ ಬರ್ರಿ. ಏನು ನಾವು ಗಣಿಕೆ ಕಡ್ದೇವಲ್ಲ, ಒಂದೊಂದು ಪೀಸ್ ಮಾಡಿದೇವಲ್ಲ, ಅದನ್ನು ನಾ ಏನು ಮಾಡ್ತಂತಂದ್ರೆ ಈಗ ನೋಡ ನೆಲದಾಗ ಹತ್ತಕ್ತಾನೆ, ನೆಲದಾಗ ತುರುಕ್ಬೇಕಂದ್ರೆ ಮೊದಲು ನೀರು ಹಾಸ್ಬೇಕು. ನೀರು ಹಾಸ್ಕ್ಯಾರ ನೆಲದಾಗ ಆ ಕಣ್ಣು ಮುನುಗು ಮಟನೂ ತುರುಕ್ಬೇಕು. ನೋಡ ನಮ್ಮ ನೋಡ್ರ ನೋಡಿ ಏನು ಮಾಡ್ತಾನೆ. ಹ್ಞೂ ರೀ, ಆ ಥರ ಆಗಿ ನಾವು ನೋಡಿರಿ, ಈ ಥರ ಆಗಿ ನಾವು ನಾಟಿ ಮಾಡ್ಬೇಕು. ಇದ್ರ ಅಂತರ ಎಷ್ಟು ಇರ್ಬೇಕಂತಂದ್ರೆ ದೀಡ್ ಫೂಟ್ ಅಂತರ ಇರ್ಬೇಕು. ನೋಡಿರಿ, ದೀಡ್ ಫೂಟ ಅಂತರ ಇರ್ಬೇಕು. ಒಂದು ಗಣಿಕಿಂದ ಒಂದು ಗಣಿಕೆಗೆ ದೀಡ್ ಫೂಟ ಅಂತರ ಇರ್ಬೇಕು. ನೋಡಿರಿ, ಇದು ನನ್ನ ಎರಡನೇ ಮೆಥಡ್. ಈಗ ನಾವು ಅದು ಮರಿ ಅದು ಕಣ್ಣತ್ತಲ್ಲ, ಕಣ್ಣು ಪೂರ್ತಿ ಮಣ್ಣಾಗ ಹೋಗುವಂಗೆ ನಾವು ಹತ್ತಕ್ಬೇಕು. ಅದನ್ನು ಹತ್ತಕ್ಬೇಕು ಇಲ್ಲ ಅಂತಂತಂದ್ರೆ ಈಗ ನಾವು ನೀರು ಹಾಸಿದ ಮೇಲೆ ಆ ಕಣ್ಣು ಮಟನು ಮಣ್ಣು ಸರ್ಸ್ಬೇಕು. ಈ ಥರ ಮಾಡಿದ್ವು ಅಂತಂದ್ರೆ ಕಬ್ಬ ಅಗದಿ ಜಬರ್ದಸ್ತ್ ಹತ್ತತಿ, ಮರಿನೂ ಭಾಳ ಚಂದ ಹೊಡಿತೈತಿ. ಇನ್ನು ನಾನು ಎರಡನೇ ಮೆಥಡ ಹೇಳ್ತೇನೆ ಬರ್ರಿ. ಈಗ ನಾನು ಎರಡನೇ ಮೆಥಡ್ ಏನಪ್ಪ ಅಂತಂದ್ರೆ, ಈಗ ಆಗಲಿದ್ದು ಒಂದೊಂದು ಗಣಿಕೆಯು ಒಂದೊಂದು ಕಣ್ಣನ್ನು ಕಟ್ ಮಾಡಿ ನಾವು ಹಚ್ಚಿದ್ವು, ಅದು ಒಂದನೇ ಮೆಥಡ್. ಆಮೇಲೆ ನಮ್ಮ ಅದು ಅದು ಒಂದು ಮೆಥಡ. ಈಗ ಮಾಡತ್ತವಲ್ಲ ಇದು ಎರಡನೇ ಮೆಥಡ್. ಇದನ್ನು ಯಾವ ಥರ ಆಗಿ ಮಾಡ್ತಾರಂತ ನಾನು ರೈತ ಬಂದವರಿಗೆ ನಾನು ತೋರಿಸ್ತಾನೆ ಬರ್ರಿ. ಈಗ ನಾನು ಎರಡನೇ ಮೆಥಡ್ ಏನಪ್ಪ ಅಂತಂದ್ರೆ, ಈಗಿನ ಕಬ್ಬು ನೋಡ್ತಾವಲ್ಲ, ಈಗ ನಾನು ಕಬ್ಬ ಮರಿ ಹೊಡೆತತೆ. ಆ ಮರಿ ಹೊಡೆದದ್ದನ್ನು ಏನು ಮಾಡ್ಬೇಕಂತಂತಂದ್ರೆ ನಾವು ಅದನ್ನು ಮುಂದಿನ ತುದಿ ಕಟ್ ಮಾಡ್ಬೇಕು. ಈಗ ನಾ ಕಟ್ ಮಾಡ್ಯಾನ ನೋಡ್ದೆ, ನೋಡಿದ್ರಲ್ಲ, ನಾನು ಮುಂದಿನ ತುದಿ ಕಟ್ ಮಾಡಿದ್ದೇನೆ. ಈ ಥರ ಕಟ್ ಮಾಡಬೇಕು. ಕಟ್ ಮಾಡಿಕ್ಯಾರ ಅದನ್ನ ಏನು ಮಾಡ್ಬೇಕಪ್ಪ ಅನ್ನೋದನ್ನು ನಾ ಈಗ ತೋರಿಸ್ತಾನೆ ಬರ್ರಿ. ಈಗ ನಾ ಏನು ಮಾಡಿದೆ ಅಂತಂದ್ರೆ, ಈಗೇನು ಎರಡೆರಡು ಗಣಿಕೆ ಇಟ್ಟು ಕಬ್ಬು ಕಡ್ದನಲ್ಲ ನೋಡ್ತಾರಲ್ಲ, ಎರಡೆರಡು ಗಣಿಕೆ ಇಟ್ಟು ಕಬ್ಬು ಕಡ್ದ ಮೇಲೆ ಅದನ್ನು ಮುಂದಿನ ತುರಾಗಿ ಕಟ್ ಮಾಡಬೇಕು. ಕಟ್ ಮಾಡಿದ ಮೇಲೆ ಇದನ್ನು ನಾವು ಕಬ್ಬಿನ ಸಲಾಗಿ ಇಡ್ಬೇಕು. ಅದು ಏನು ದೀಡ್ ಫೂಟ ಅಂತ ಕಬ್ಬಿನ ಸಲಾಗಿ ಇಡ್ಬೇಕು. ಈ ಥರ ಆಗಿ ನಾವು ಕಬ್ಬಿನ ಸಲ ಒಳಗೆ ಇದನ್ನು ನಾವು ಇಟ್ಟಕ್ಯಾರ ಮಣ್ಣು ಮುಚ್ಚಬೇಕು. ಬರೀ ನಾ ಯಾವ ಥರ ಮಣ್ಣು ಮುಚ್ತಾನೆ ಅನ್ನೋದು ನೋಡಿ, ನಾ ಮಣ್ಣು ಮುಚ್ತಾನೆ ಈಗ ನೋಡಿರಿ. ಈ ಥರ ಆಗಿ ಮಣ್ಣು ಮುಚ್ಚಬೇಕು. ಸಂಬಂಧ ಅಟ್ಟು ಕಬ್ಬು ಕಾಣದಂಗೆ ನಾವು ಮಣ್ಣು ಮುಚ್ಚಬೇಕು. ಈ ಥರ ಆಗಿ ನಾವು ಹೊಸ ಪದ್ಧತಿ ಒಳಗನ ನಾವು ಕಬ್ಬ ಹಾಕಿದ್ವು ಅಂತಂದ್ರೆ ಇದು ಕಬ್ಬ ಭಾಳ ಜಬರ್ದಸ್ತ್ ಹುಡ್ತತಿ. ಒಂದೊಂದು ಕಣ್ಣತ್ತಲ್ಲ ನೋಡ್ತಲ್ಲ, ಒಂದೊಂದು ಕಣ್ಣಿಗೆ ಏಳು ಎಂಟು ಮರಿ ಹೊಡಿತೈತಿ. ಮತ್ತು ಒಟ್ಟು ಇದು ಹುಸಿನೂ ಹೋಗೋದಿಲ್ಲ. ಈ ಥರ ಆಗಿ ನಾವು ಮಾಡಿದ್ವು ಅಂತಂದ್ರೆ ಆಳಿನ ಸಂಖ್ಯೆನೂ ಕಡಿಮೆ ಹತ್ತತಿ, ಆಮೇಲೆ ಇಳುವರಿನೂ ಚಲೋ ಬರುತ್ತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ.
ಈಗ ಏನು ನಾವು ನೋಡತ್ತೇವಲ್ಲ, ಈಗ ನಾನು ಹೋದ ವರ್ಷ ಇದನ್ನು ನಾನು ಪ್ರಾಕ್ ಪ್ರಾಕ್ಟಿಕಲ್ ಮಾಡೋ ಸಂಬಂಧಾಗಿ ಒಂದು ಎಕರೆ ಕಬ್ಬ ಹಚ್ಚಿದ್ನಿ. ಅದು ಯಾವ ಥರ ಆಗಂತಂದ್ರೆ ಈಗ ನಾವು ನೋಡಿದೇವಲ್ಲ, ಈಗ ಏನು ಮಾಡೋದು ಅಂತಂದ್ರೆ ಪೈಲ ನಾವು ಕಬ್ಬು ಹಾಕೋದು ಒಂದು ತಿಂಗಳ ಮುಂದಿರ್ತನ ನಾವೇನು ಮಾಡ್ಬೇಕಂತಂದ್ರೆ ಅದನ್ನು ಕಬ್ಬಿನ ಚಂಡಿ ಹೊಡಿಬೇಕು. ಕಬ್ಬಿನ ಚಂಡಿ ಹೊಡಿಬೇಕು. ಕಬ್ಬಿನ ಚಂಡಿ ಹೊಡೆದ ನಂತರ ಅದಕ್ಕೆ ನಾವು ನೀರು ಹಾಸ್ಬೇಕು. ನೀರು ಹಾಯಿಸ್ತೀವಿ ಅಂತಂದ್ರೆ ಅದು ಒಂದು ತಿಂಗಳು ಏನು ಕೊಡ್ದನ ಈಗ ಹಿಂದೆ ನೋಡಿದ್ರಲ್ಲ ಆ ಥರ ಆಗಿ ಅದು ಮರಿ ಹೊಡಿತೈತಿ. ಮರಿ ಹೊಡೆದ ಮೇಲೆ ನಾನು ಏನು ಒಂದನೇ ಮೆಥಡ ಎರಡನೇ ಮೆಥಡ ನಮ್ಮ ರೈತರಿಗೆ ಯಾವ್ದು ಅನುಕೂಲ ಆಕತ್ತಲ್ಲ ಅದನ್ನು ನಾವು ಮಾಡ್ಬೋದು. ಒಂದನೇ ಮೆಥಡನು ಅಗದಿ ಚಲೋ ಆಕತಿ. ಆಮೇಲೆ ಒಂದನೇ ಮೆಥಡ್ದೊಳಗನ ಆ ಗಣಿಕೆ ತುರ್ಕೋದು ಮಾಡಿದೇವಲ್ಲ, ಆ ಥರನಾಗಿ ನಾವು ಗಣಿಕೆ ತುರ್ಕಿದ್ವು ಅಂತಂದ್ರೆ ಈಗ ಕಬ್ಬ ಹಿಂಗೆ ಆಕತಿ. ನೋಡಿ ನೋಡ್ರೆ ನಿಮ್ಗೆ ತೋರಿಸ್ತೇನೆ. ಇದು ನಾನು ಪ್ರಾಕ್ಟಿಕಲವಾಗಿ ಹೋದ ಬರೀ ಒಂದು ವರ್ಷ ನಾ ಕಬ್ಬು ಹಾಕಿದೆನು. ಈ ಕಬ್ಬಿರೋದು ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಇಂಚಲೂರು ಗ್ರಾಮದೊಳಗನ ನಾನು ಒಂದು ಎಕರೆ ಇದನ್ನು ಪ್ರಾಕ್ಟಿಕಲ್ ಮಾಡ್ಕ್ಯಾರ ಮಾಡ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇದನ್ನು ಹೇಳ ಬಯಸತ್ತೇನೆ. ನೋಡಿರಿ, ಇದು ಹೋದ ಬರೀ ನಾನು ಚಂಡಿ ಹೊಡೆದಕ್ಯಾರ ಹಚ್ಚಿದ ಕಬ್ಬ. ಇದು ಒಂದು ಕಣ್ಣಿನ ಕಬ್ಬ. ಇದು ಈ ಬರೀ ನಾ ಇದನ್ನು ಕಬ್ಬ ಕಡ್ದನು. ಇದು ಎಕರೆಗೆ ಅರವತ್ತು ಟನ್ ಕಬ್ಬು ಬಂದತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡತ್ತಲ್ಲ, ಈ ಥರನಾಗಿ ನಾವು ಹೊಸ ಹೊಸ ನಮೂನೆ ನಾವು ನಾವು ಮಾಡಿದ್ವಿ ಅಂತಂತಂದ್ರೆ ನಮ್ಮ ರೈತಕ್ಕೂ ಹಗುರ ಆಕತಿ, ಆಮೇಲೆ ಇಳುವರಿನೂ ಹೆಚ್ಚಾಕತಿ. ನೋಡಿರಿ, ಈಗೇನ ನಾ ಈಗ ನಾ ಕಬ್ಬ ನಾಟಿ ಮಾಡಿದೆನಲ್ಲ, ಈ ನಾಟಿ ಕಬ್ಬ ನಾಟಿ ಮಾಡೋದನ್ನು ನಾನು ನಮ್ಮ ರೈತ ಬಾಂಧವರಿಗೆ ಯಾವುದು ನುಕ್ಸಾನೂ ಇಲ್ಲ, ನುಕ್ಸಾನೂ ಆಗೋದಿಲ್ಲ ಅಂತ ನಾನು ರೈತ ಬಾಂಧವರಿಗೆ ನಾನು ಹೇಳ್ತೇನೆ. ನಾವು ಈ ಥರ ಕಬ್ಬು ಹಾಕಿದ್ವು ಅಂತಂತಂದ್ರೆ ಎಕರೆಗೆ ಅಂದಾಜು ಒಂದು ಐವತ್ತರಿಂದ ಅರವತ್ತು ಟನ್ನ ಕಬ್ಬು ಹಾಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಪ್ರಾಕ್ಟಿಕಲ್ ಮಾಡಿಕ್ಯಾರ ಈ ವಿಡಿಯೋ ಮಾಡಿ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನೋಡತ್ತಲ್ಲ, ಈ ಕಬ್ಬು ಏನು ನಾವು ನೋಡತ್ತೇವಲ್ಲ, ಈ ಕಬ್ಬೆಲ್ಲ ನಾನು ಇದು ಈಗ ನಾನು ನೋಡಿದೆನಲ್ಲ, ನಾ ಏನು ಯಾವ ಥರ ಮಾಡಿದೆನಲ್ಲ, ಈಗ ಒಂದು ಕಣ್ಣು ಕಣ್ಣು ಹಚ್ಚಿ ಕಬ್ಬು ಹಾಕ್ಯನಲ್ಲ, ಇದು ಅದ ಕಬ್ಬ ಅಂತ ನನ್ನ ರೈತ ಬಂಧುವರಿಗೆ ನಾನು ಹೇಳ ಬಯಸ್ತೇನೆ. ಇಷ್ಟೆಲ್ಲ ಹೇಳಿ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.